ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಜಾಗತಿಕ ಸಂಬಂಧಗಳು ಹೇಗೆ ಮಾರ್ಪಾಡಾಗ್ತವೆ ಅಂತ ನೋಡಬೇಕು ಅಂತಂದರೆ ಶಾಂಘೈ ಕಾರ್ಪೊರೇಷನ್ನ ಸಭೆ ಏನು ನಡೀತಲ್ಲ, ಕೋಆಪರೇಷನ್ ಸಭೆ, SCO ಸಭೆ, ಅದು ನಮ್ಮೆದುರಿಗೆ ಭಾಳ ದೊಡ್ಡ ನಿದರ್ಶನವಾಗಿ ಹೊರಹೊಮ್ಮತ್ತೆ. ಕೇವಲ 2 ತಿಂಗಳ ಹಿಂದೆ ಇದೇ ಶಾಂಘೈ ಕೋಆಪರೇಷನ್ ಆರ್ಗನೈಸೇಷನ್ನ ಸಭೆಯ ಸಂದರ್ಭದಲ್ಲಿ ರಕ್ಷಣಾ ಸಚಿವರಾದಂಥ ರಾಜನಾಥ್ ಸಿಂಗ್ ಅವರು ಡಿಕ್ಲರೇಷನ್ಗೆ ಸಹಿ ಹಾಕಲಾರದೆ ಹೊರಗಡೆ ಬಂದಿದ್ದರು. ಕಾರಣ ಬಹಳ ಸಿಂಪಲ್ ಆಗಿತ್ತು. ಕಾರಣ ಏನಪ್ಪ ಅಂತಂದರೆ, ಯಾವ ಪೆಹಲ್ಗಾಮ್ನಲ್ಲಿ ಅಂಥದ್ದೊಂದು ದೊಡ್ಡ ದುರಂತ ಆಗಿದೆಯೋ ಆ ದುರಂತದ ಕುರಿತು ಜಾಯಿಂಟ್ ಡಿಕ್ಲರೇಷನ್ನಲ್ಲಿ ಪ್ರಸ್ತಾಪವೇ ಇರಲಿಲ್ಲ, ಭಯೋತ್ಪಾದಕ ಚಟುವಟಿಕೆಯ ವಿರುದ್ಧ ಖಂಡನೆ ಇರಲಿಲ್ಲ. ಈ ರೀತಿಯ ಸಭೆ ಮಾಡಿ ಪ್ರಯೋಜನ ಏನು? ಆಗಿರುವಂಥ ಒಂದು ದೊಡ್ಡದಾದಂಥ ಹತ್ಯಾಕಾಂಡದ ಕುರಿತು ನೀವು ಪ್ರಸ್ತಾಪವನ್ನೇ ಮಾಡದೆ ಹೋದರೆ ನಾನು ಭಾರತದ ಪರವಾಗಿ ಸಹಿ ಮಾಡೋದು ಹೇಗೆ ಅಂತ ಜಾಯಿಂಟ್ ಡಿಕ್ಲರೇಷನ್ಗೆ ಸಹಿ ಮಾಡಲಾರದೆ ಹೊರ ನಡೆದಿದ್ದರು ರಕ್ಷಣಾ ಸಚಿವರು. ಆ ಸಂದರ್ಭದಲ್ಲಿ ವಿಪಕ್ಷದವರು ಇನ್ನಿಲ್ಲದ ಹಾಗೆ ಕಟಕೆ ಆಡಿದರು. ನೋಡಿ, ನೀವು ಇಷ್ಟೆಲ್ಲ ಎಲ್ಲ ದೇಶಗಳ ಜೊತೆ ಸಂಬಂಧ ತುಂಬ ಚೆನ್ನಾಗಿದೆ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ರಿ, SCO ಸಭೆಯಲ್ಲಿ ಭಾರತದಲ್ಲಿ ನಡೆದ ವಿದ್ಯಮಾನವನ್ನು ಉಲ್ಲೇಖವನ್ನೇ ಮಾಡಲಿಲ್ಲ, ನಿಮ್ಮ ಸಂಬಂಧವೇ ಸರಿಯಿಲ್ಲ ಮಿತ್ರ ರಾಷ್ಟ್ರಗಳ ಜೊತೆ. ಈ ರೀತಿಯದಾದಂಥ ಲೇವಡಿಯನ್ನು ಮಾಡೋದು ಮತ್ತು ಸಾಧ್ಯ ಆದಷ್ಟು ನರೇಂದ್ರ ಮೋದಿ ಸರ್ಕಾರವನ್ನು ಹೀಗಳೆಯುವ ಕೆಲಸವನ್ನು ಮಾಡಿದರು. ಎರಡೇ ಎರಡು ತಿಂಗಳು ಅದಾದಮೇಲೆ ಇದೇ ಶಾಂಘೈ ಕೋಆಪರೇಷನ್ ಆರ್ಗನೈಸೇಷನ್ನ ಸಭೆ ನಡೆಯುತ್ತೆ. ಸಭೆ ನಡೆದ ಸಂದರ್ಭದಲ್ಲಿ ಜಗತ್ತಿನ 26 ರಾಷ್ಟ್ರಗಳು, ಒಂದಲ್ಲ ಎರಡಲ್ಲ, 26 ಬೃಹತ್ ರಾಷ್ಟ್ರಗಳು ಈ SCO ಸಭೆಯಲ್ಲಿ ಪಾಲ್ಗೊಳ್ತವೆ. ನರೇಂದ್ರ ಮೋದಿಯನ್ನು ಒಬ್ಬ ಅಧ್ವರ್ಯು ಅನ್ನುವ ರೀತಿಯಲ್ಲಿ ನೋಡಲಾಗತ್ತೆ. ಅದರ ಚಿತ್ರಗಳನ್ನು, ಅಲ್ಲಿರುವಂಥ ವಿಡಿಯೋಗಳನ್ನು ನೀವು ಗಮನಿಸಬೇಕು. ನಮಗೆ ಕಾಪಿರೈಟ್ ಬರೋದರಿಂದ ಅದನ್ನು ನಾವಿಲ್ಲಿ ಹಾಕ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸ್ವತಃ ವ್ಲಾದಿಮಿರ್ ಪುಟಿನ್ನಿಂದ ಹಿಡಿದು Xi ಜಿನ್ಪಿಂಗ್ನಿಂದ ಹಿಡಿದು ಪ್ರತಿಯೊಬ್ಬರೂ ಕೂಡ ನರೇಂದ್ರ ಮೋದಿ ಅವರನ್ನು ಓಲೈಸುವ ಭರದಲ್ಲಿದ್ದರು ಅನ್ನೋದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಕಾಣ್ತಾ ಇತ್ತು. ಸ್ವತಃ XiJinPing ಎಲ್ಲಿವರೆಗೂ ಹೋಗ್ಬಿಟ್ಟಿದ್ರು ಅಂದರೆ, ತಮ್ಮ ರೆಡ್ ಫ್ಲಾಗ್ ಕಾರ್ ಇದೆಯಲ್ಲ, ಲಿಮೋ ಕಾರನ್ನು ನರೇಂದ್ರ ಮೋದಿ ಅವರು ಓಡಾಡಲಿಕ್ಕಾಗಿ ಕೊಟ್ಟಿದ್ದರು. ಅಂದರೆ ಅಲ್ಲಿಗೆ ಸಂಬಂಧವನ್ನು ಸರಿ ಮಾಡಿಕೊಳ್ಳಬೇಕೆನ್ನುವಂಥ ಹವಣಿಕೆ Xi ಜಿನ್ಪಿಂಗ್ಗೆ ಎಷ್ಟರ ಮಟ್ಟಿಗೆ ಇದೆ ಅನ್ನುವುದನ್ನು ಗಮನಿಸಿ. ಆದರೆ ನರೇಂದ್ರ ಮೋದಿ ಬಿಡಲಿಲ್ಲ. ನರೇಂದ್ರ ಮೋದಿ ತನ್ನ ಭಾಷಣದಲ್ಲಿ ಚೈನಾದ ಈ ದ್ವಂದ್ವ ವ್ಯಕ್ತಿತ್ವವನ್ನು ಸ್ಪಷ್ಟವಾಗಿ ಸಾರಿಬಿಟ್ರು ಜಗತ್ತಿನ ಮುಂದೆ. ಅವರು ಹೇಳ್ತಾರೆ, ಒಂದು ದೊಡ್ಡ ದುರಂತ ಆದ ಸಂದರ್ಭದಲ್ಲಿ ಅದನ್ನು ಮೊದಲನೇದಾಗಿ ಖಂಡಿಸಬೇಕು, ಎರಡನೇದು ಇಂಥದೊಂದು ಯಾವ ಭಯೋತ್ಪಾದಕ ಚಟುವಟಿಕೆ ಆಗಿದೆಯೋ ಆ ರಾಷ್ಟ್ರವನ್ನು ಹೊರಗಿಡುವ ಕೆಲಸವನ್ನು ಮಾಡಬೇಕು. ಆದರೆ ಚೈನಾ ಆ ರೀತಿ ಮಾಡಲಾರದೆ ದ್ವಂದ್ವ ವ್ಯಕ್ತಿತ್ವವನ್ನು ಮಾಡಿತು ಅಂತ ತೋರ್ಪಡಿಸ್ತು ಅನ್ನುವಂಥ ಮಾತನ್ನು ಸ್ಪಷ್ಟವಾಗಿ ವೇದಿಕೆಯಲ್ಲಿ ಹಂಚ್ಕೋತಾರೆ. ಆದರೂ ಕೂಡ XiJinPing ಇದರಿಂದ ಭಾಳ ಮುಜುಗರವನ್ನೇನು ಅನುಭವಿಸೋದಿಲ್ಲ. ಅಂದರೆ ಅವರು ಮಾನಸಿಕವಾಗಿ ಸನ್ನದ್ಧರಾಗಿಬಿಟ್ಟಿದ್ದಾರೆ ಅಂತ ನನಗನ್ಸುತ್ತೆ. ಏನಂತ, ಒಂದು 5-10 ವರ್ಷ ಭಾರತ ಜೊತೆ ಸರಿ ಇರೋಣ, ಏಕೆಂದರೆ ನರೇಂದ್ರ ಮೋದಿ ಸರ್ಕಾರ ಇರುವ ಸಂದರ್ಭದಲ್ಲಿ ನಾವು ಅಮೇರಿಕೆಯನ್ನು ಅದರ ಹುಟ್ಟಡಗಿಸಬೇಕು ಅಂತಂದರೆ ನಾವು ಒಂದಾಗುವುದು ಅನಿವಾರ್ಯ ಅನ್ನುವಂಥ ಮನಸ್ಥಿತಿಗೆ ಅವರು ಬಂದಿದ್ದಾರೆ ಅನಿಸುತ್ತೆ. ನೋಡಿ, ಜಗತ್ತಿನ ಎಲ್ಲ ಪತ್ರಿಕೆಗಳು ಕೂಡ, Washington Post, New York Times, Global Times, Al Jazeera, BBC ಎಲ್ಲವೂ ಹೇಳ್ತಾ ಇದ್ದಾವೆ, ಅಮೇರಿಕೆಯನ್ನು ಹೊರತುಪಡಿಸಿ ಜಗತ್ತಿನ ಬೃಹತ್ ರಾಷ್ಟ್ರಗಳೆಲ್ಲ ಒಂದಾಗಿ ಸಭೆಯನ್ನು ನಡೆಸ್ತಾ ಇದ್ದಾವೆ. 26 ದೇಶಗಳ ಒಟ್ಟು ಆರ್ಥಿಕತೆ ಎಷ್ಟು ಅಂತ ಕೇಳಬೇಕು ನೀವು. $30 ಟ್ರಿಲಿಯನ್ ಆರ್ಥಿಕತೆಯನ್ನು ಹೊಂದಿರುವಂಥ ರಾಷ್ಟ್ರಗಳು, ಅಂದರೆ ಜಗತ್ತಿನ ಬಹುಪಾಲು ಬಲಾಢ್ಯ ಧನಾಢ್ಯ ರಾಷ್ಟ್ರಗಳು ಒಂದಾಗಿದ್ದಾವೆ. ಯಾವ ಡೊನಾಲ್ಡ್ ಟ್ರಂಪ್ ಅಮೇರಿಕ ಜಗತ್ತಿನ ಮೇಲೆ ತನ್ನ ಆಧಿಪತ್ಯವನ್ನು ಸಾಧಿಸಬೇಕು ಅಂತ ಕಳೆದ 8 ತಿಂಗಳಿಂದ ಪರಿತಪಿಸ್ತಾ ಇದ್ರು. ಅವರು ಏಕಾಂಗಿಯಾಗಿ ಅಲ್ಲಿ ನಡೀತಾ ಇರುವಂಥ ವಿದ್ಯಮಾನವನ್ನು ನೋಡಬೇಕಾದಂಥ ಪರಿಸ್ಥಿತಿ ಬಂದೊದಗಿದೆ. ಪ್ರತಿಯೊಂದು ದೇಶದ ವಿರುದ್ಧವೂ ಇದೇ ರೀತಿಯಾದಂಥ ತಂತ್ರಗಾರಿಕೆಯನ್ನು, ಕುತಂತ್ರಗಾರಿಕೆಯನ್ನು ಡೊನಾಲ್ಡ್ ಟ್ರಂಪ್ ಮಾಡ್ತಾ ಬಂದರು. ನಿಮಗೆ ಗೊತ್ತಿದೆ, ಪ್ರಾರಂಭದಲ್ಲಿ ಚೈನಾದ ಮೇಲೆ ಇದ್ದಕ್ಕಿದ್ದ ಹಾಗೆ ದಾಳಿ ಮಾಡ್ತಾರೆ. ಮೊದಲು 65% ಅಂತಾರೆ ಟ್ಯಾರಿಫ್, ಅದಾದಮೇಲೆ 165% ಅಂತಾರೆ. ಸೆಡ್ ಹೊಡೆದು ಚೈನಾ ನಿಲ್ಲತ್ತೆ, ತಾನೇ ಮಧ್ಯವರ್ತಿ ಇಲ್ಲದೆ ನೇರವಾಗಿ ನಮ್ಮ ಉತ್ಪಾದನೆಗಳನ್ನು ಜನರಿಗೆ ತಲುಪಿಸೋ ಕೆಲಸ ಮಾಡ್ತೀವಿ ಅಂತ ದೊಡ್ಡ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗತ್ತೆ. ಅದಾದಮೇಲೆ ಕೆನಡಾದ ವಿರುದ್ಧ ನಿಲ್ತಾರೆ. ಕೆನಡಾ ನಮ್ಮ ದೇಶದ ಒಂದು ರಾಜ್ಯವಾಗಿ ಹೊರಹೊಮ್ಮಲಿ, 51ನೇ ರಾಜ್ಯ ಆಗಲಿ ಅಂತಾರೆ. ಜಪಾನ್ನ ಮೇಲೆ ಇನ್ನಿಲ್ಲದ ಹಾಗೆ ದಬಾವಣೆಯನ್ನು ಹಾಕ್ತಾರೆ. ಹೀಗೆ ಎಲ್ಲ ರಾಷ್ಟ್ರಗಳ ಜೊತೆ ಇದೇ ಸ್ಥಿತಿಯನ್ನು ನಿರ್ಮಾಣ ಮಾಡ್ಕೋತಾರೆ. ರಷ್ಯಾವನ್ನು ಏಕಾಂಗಿ ಮಾಡುವ ಪ್ರಯತ್ನ ಮಾಡ್ತಾರೆ. ಈಗ ನೋಡಿದರೆ ಭಾಳ ಚೆನ್ನಾಗಿ ಹೇಳಿದ್ದಾರೆ ಇವರು. ಅಲ್ಲಿಯ ವಾಷಿಂಗ್ಟನ್ ಪೋಸ್ಟ್ನಲ್ಲಿ ಒಂದು ವರದಿ ಭಾಳ ಚೆನ್ನಾಗಿ ಬಂದಿದೆ. ಏನಪ್ಪ ಅಂತಂದರೆ, ಜಗತ್ತಿನ 4 ಬೃಹತ್ ರಾಷ್ಟ್ರಗಳಲ್ಲಿ 3 ರಾಷ್ಟ್ರಗಳು ಒಟ್ಟಾಗಿ ಸಭೆಯನ್ನು ಮಾಡಿದವು SCOದಲ್ಲಿ ಅಂಥೇಳಿ. ಭಾರತ, ರಷ್ಯಾ, ಚೈನಾ. ಹಾಗಂತ ಭಾರತ ತನ್ನ ವಿದೇಶಾಂಗ ನಿಲುವನ್ನು ಬಿಟ್ಟುಕೊಡಲಿಲ್ಲ, ತನ್ನ ಪಟ್ಟನ್ನು ಸಡಿಲಗೊಳಿಸಲಿಲ್ಲ. ಭಾಳ ಚೆನ್ನಾಗಿ ಹ್ಯಾಂಡಲ್ ಮಾಡ್ತೀವಿ. ಹೇಗೆ ಅಂದರೆ, ನರೇಂದ್ರ ಮೋದಿ ಅವರು ಜಪಾನಿನ ಮೂಲಕ ಚೈನಾಗೆ ಹೋದರು. ಜಪಾನ್ಗೂ ಮತ್ತು ಚೈನಾಗೂ ಎಷ್ಟು ಕಷ್ಟ ನಿಮ್ಗೆ ತುಂಬ ಚೆನ್ನಾಗಿ ಗೊತ್ತು. ನರೇಂದ್ರ ಮೋದಿ ಚೈನಾಗೆ ಬರೋದಕ್ಕಿಂತ ಜಪಾನ್ ಹೋದ ಸಂದರ್ಭದಲ್ಲಿ ಈ ಕಡೆ ಚೈನಾದಲ್ಲಿ ವಿಜಯ ದಿವಸ ಆಚರಿಸಲಾಗ್ತಾ ಇತ್ತು ಜಪಾನ್ನ ವಿರುದ್ಧವಾಗಿ. ಆದರೆ ಜಪಾನ್ಗೆ ಹೋಗುವುದನ್ನು ನರೇಂದ್ರ ಮೋದಿ ನಿಲ್ಲಿಸಲಿಲ್ಲ. ನಿಮ್ಮ ಸಂಬಂಧ ಸರಿ ಇಲ್ಲದೆ ಇರಬಹುದು, ನಾನು ಎಲ್ಲ ರಾಷ್ಟ್ರಗಳ ಜೊತೆ ಸರಿ ಇರ್ತೀನಿ ಅನ್ನುವಂಥ ಧೋರಣೆಯಲ್ಲಿ ನರೇಂದ್ರ ಮೋದಿ ಜಪಾನ್ ದೇಶಕ್ಕೆ ಭೇಟಿ ನೀಡಿ ಅಲ್ಲಿ ರಾಜತಾಂತ್ರಿಕ ಸಭೆಯನ್ನು ಮುಗಿಸ್ಕೊಂಡು ಚೈನಾಗೆ ಬರ್ತಾರೆ. ಹಾಗಂತ ಚೈನಾ ಮುನಿಸ್ಕೊಳ್ಳಿಲ್ಲ, ನರೇಂದ್ರ ಮೋದಿ ಮಾಡಿದ ನಿಲುವನ್ನು ಮುನಿಸ್ಕೊಳ್ಳಿಲ್ಲ. ಇಲ್ಲಿ ಬಹಳ ಉಲ್ಲೇಖಾರ್ಹ ವಿಚಾರ ಏನಪ್ಪ ಅಂತಂದರೆ, ಈ ಇಡೀ ಸಭೆ ನಡೆಯುವ ಸಂದರ್ಭದಲ್ಲಿ ಪಾಕಿಸ್ತಾನಕ್ಕೆ ಒಂದು ಕಿಂಚಿತ್ತೂ ಬೆಲೆ ಇರಲಿಲ್ಲ. ಆತ ಒಬ್ಬ ಸ್ಟೀವರ್ಡ್ ರೀತಿಯಲ್ಲಿ ShahbazShariff ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಾ ಇದ್ರು. ಹೇಗಾಗ್ಬಿಟ್ಟಿದೆ ಅಂತಂದರೆ, ಈಗ ಒಂದು ಕಡೆ ಪಾಕಿಸ್ತಾನ ಯಾರೂ ಬೆಲೆ ಕೊಡಲಾರದಂಥ ಸ್ಥಿತಿ, ಮತ್ತೊಂದು ಕಡೆ ಅಮೇರಿಕ ಯಾರು ಆಧಿಪತ್ಯವನ್ನು ಸಾಧಿಸಬೇಕು ಅನ್ನುವಂಥ ಹವಣಿಕೆಯಲ್ಲಿರುವಂಥ ವ್ಯಕ್ತಿ ಏಕಾಂಗಿಯಾಗಿ ಹೊರಹೊಮ್ಮಿತ್ತು. ಇದರ ಜೊತೆ ನರೇಂದ್ರ ಮೋದಿ ಇನ್ನೊಂದು ಮಾತನ್ನು ಹೇಳಿದರು, ಒಂದು ದೇಶದ ಸಾರ್ವಭೌಮತೆಯ ವಿರುದ್ಧವಾಗಿ ಯಾವುದಾದ್ರೂ ಒಂದು ಪ್ರಾಜೆಕ್ಟ್ ಆಗ್ತಾ ಇದೆ ಅಂದರೆ ಅದನ್ನು ಭಾರತ ಬೆಂಬಲಿಸುವುದಿಲ್ಲ ಅಂತ. ಅವ್ರು ಹೇಳಿದ್ದು ಸಿಪೆಕ್ ಕಾರಿಡಾರ್ ಬಗ್ಗೆ ಮಾತನಾಡಿದ್ದು. ನೋಡಿ, ಪಾಕ್ ಆಕ್ಯುಪೈಡ್ ಕಾಶ್ಮೀರ ಮೂಲಕ ಹಾಸಿ ಹೋಗುವಂಥ ಈ ಸಿಪೆಕ್ ಕಾರಿಡಾರ್, ಇದರ ವಿರುದ್ಧವಾಗಿ ನರೇಂದ್ರ ಮೋದಿ ತಮ್ಮ ಭಾಷಣದಲ್ಲಿ ಹೇಳಿದರು. ಅಂದರೆ ಭಾರತ ಈಗ ಯಾರನ್ನೋ ಓಲೈಸುವಂಥ ರಾಷ್ಟ್ರವಾಗಿ ಉಳಿದಿಲ್ಲ, ತನ್ನ ನಿಲುವು ಏನಿದೆ ಆ ನಿಲುವಿಗೆ ಬದ್ಧವಾಗಿ ತನ್ನ ಸಂಬಂಧಗಳನ್ನು ಉಳಿಸಿಕೊಳ್ಳತ್ತೆ. ಉಳಿದ ರಾಷ್ಟ್ರಗಳು ಸರಿಪಡಿಸಿಕೊಂಡು ತನ್ನ ಜೊತೆ ಸೇರುವುದಾದರೆ ಸೇರಲಿ, ಇಲ್ಲದೇ ಬಿಟ್ಟು ಹೋಗಲಿ ಅನ್ನುವಂಥ ನಿಲುವಿನಲ್ಲಿ ಭಾರತ ಆತ್ಮವಿಶ್ವಾಸದಿಂದ ಬೀಗ್ತಾ ಇದೆ. ಒಂದು ಕಡೆ SCO ರಾಷ್ಟ್ರಗಳು, ಮತ್ತೊಂದು ಕಡೆ ಬ್ರಿಕ್ಸ್. ಬ್ರಿಕ್ಸ್ ಕೂಡ ಅಷ್ಟೇ ಪವರ್ಫುಲ್ಲಾಗಿ ಹೊರಹೊಮ್ಮತಾ ಇರುವಂಥ ಒಂದು ಶೃಂಗ ಅದು. ಅಲ್ಲಿ ಕೂಡ ಅಮೆರಿಕ ಇಲ್ಲ. ಅಲ್ಲಿಗೆ ಡೊನಾಲ್ಡ್ ಟ್ರಂಪ್ನ ಸ್ಥಿತಿ ಹೇಗಿದೆ ಅನ್ನುವುದನ್ನು ಅರ್ಥ ಮಾಡಿಕೊಳ್ಳಬೇಕಾದಂಥ ಸಂದರ್ಭ. ಯಾವ ಭಾರತವನ್ನು ಬಗ್ಗಿಸಬೇಕು ಅಂತ ಬಂದಂಥ ರಾಷ್ಟ್ರ ಅಮೆರಿಕ ಇವತ್ತು ಏಕಾಂಗಿಯಾಗಿ ನಿಂತಿದೆಯಲ್ಲ, ಅದಕ್ಕೆ SCOನೇ ನಮ್ಮ ಕಣ್ಣೆದುರಿಗಿರುವಂಥ ಜೀವಂತ ನಿದರ್ಶನ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.